ಎಲ್ಲ ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣಿಸೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮತ್ತು ಇವತ್ತು ನಾನು ಏನು ತೋರಿಸ್ತಿದ್ದೀನಿ ಅಂದರೆ ಚಿಕನ್ ಗ್ರೇವಿನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಪಾರಂ ಕೋಳಿ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಇವಾಗ ಬೇಗ ಬೇಯಲ್ಲ ಅಂತ ಹೇಳಿ ಪಾರಂ ಕೋಳಿ ಬಿಟ್ಟು ಬೈಲರ್ ಕೋಳಿಗೆ ಅಡಿಕ್ಟ್ ಆಗಿರ್ತಾರೆ. ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ವಾ. ಸೊ ಹಾಗಾಗಿ ನಾವು ಬೈಲರ್ ಕೋಳಿಗಿಂತ ಜಾಸ್ತಿ ಪಾರಂ ಕೋಳಿ ತಿಂದ್ರೇ ಒಳ್ಳೆಯದು. ಸೊ ನೋಡಿಲಿ ನಮ್ಮ ಚಾರು ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತಿದ್ದೀನಿ.
ನನ್ನ ಮಗಳು ನನಗಂತೂ ತುಂಬಾ ಹೆಲ್ಪ್ ಮಾಡ್ತಾಳೆ, ಏನೇನಾದರೂ ಮಾಡ್ತಿದ್ರೆ ಅವಳು ಕೂಡ ಮಾಡ್ತಿರ್ತಾಳೆ.
ಚಾರು ಏನು ಮಾಡ್ತಿದ್ದಮ್ಮ?
ನೋಡಿ ಇಲ್ಲಿ ಕಸ ಗುಡಿಸ್ತಿದ್ದಾಳೆ.
ಹಾಯ್ ಮಾಡು.
ಸೊ ಇದಾದ ನಂತರ ಬನ್ನಿ ಹೇಗೆ ಮಾಡೋದು ಅಂತ ನಾನು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ತೋರಿಸ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಏನಪ್ಪ ಕರ್ಬೇವಿನ ಸೊಪ್ಪು ಯಾವಾಗಲೂ ಕಲ್ಪನಾ ಜಾಸ್ತಿನೇ ತೊಗೊಂಡಿರ್ತಾಳೆ ಅಂತ ಅನ್ಕೊತೀರಾ. ಸೊ ಅದರಿಂದ ಏನೇನು ಪ್ರಯೋಜನ ಅಂತ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ ಫ್ರೆಂಡ್ಸ್. ಮೊದಲನೇದಾಗಿ ನಾನಿಲ್ಲಿ ಬಾಣಲಿ ಬಿಸಿಯಾದ ನಂತರ ಸ್ವಲ್ಪ ಆಯಲ್ನ ಹಾಕೋತಿದ್ದೀನಿ. ಸ್ವಲ್ಪ ಆಯಲ್ ಬಿಸಿ ಆಗಬೇಕಲ್ವಾ, ಅಷ್ಟರೊಳಗಡೆ ನಾನು ಕರ್ಬೇವಿನ ಸೊಪ್ಪಿಂದ ಏನು ಪ್ರಯೋಜನ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಕರಿಬೇವಿನ ಎಲೆಯ ಮಹತ್ವ ಏನು ಅಂತ ಯಾರಿಗೂ ಇನ್ನೂ ಗೊತ್ತಿರೋದಿಲ್ಲ. ಸೊ ರುಚಿಗೋಸ್ಕರ ಅಡುಗೆ ರುಚಿ ಬರೋದಿಲ್ಲ ಅಂತ ಹೇಳಿ ಹಾಕೊಳ್ಳೋರು ಹಾಕೋತಾರೆ. ಅದಾದ ನಂತರ ಸ್ವಲ್ಪ ಜನ ಕಣ್ಣಿಗೆ ಒಳ್ಳೆಯದು ಅಥವಾ ತಲೆ ಕೂದಲಿಗೆ ಒಳ್ಳೆಯದು ಅಂತ ಹೇಳಿ ಹಾಕೋತಾರೆ. ಇದರಿಂದ ತುಂಬಾ ಪ್ರಯೋಜನಗಳಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಒಳ್ಳೆಯದು ಇದನ್ನು ತಿನ್ನೋದ್ರಿಂದ. ನಾನು ಫಸ್ಟ್ ಯೂಸ್ ಮಾಡ್ತಿರ್ಲಿಲ್ಲ, ಸೊ ಹಾಗೆ ಸುಮ್ಮನೆ ಎಲ್ಲರೂ ಹಾಕ್ತಾರೆ ಅಂತೇಳಿ ನಾನು ಕೂಡ ಹಾಕ್ತಿದ್ದೆ. ಸೊ ಅದ್ರ ಪ್ರಯೋಜನ ಗೊತ್ತಾದ ಮೇಲೆ ನಾನು ಇವಾಗ ಕರ್ಬೇವಿನ ಸೊಪ್ಪು ಇಲ್ದಲೆ ಅಡುಗೆನೇ ಮಾಡೋದಿಲ್ಲ. ಸೊ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದನ್ನೇ ಯೂಸ್ ಮಾಡೋದ್ರಿಂದ ತುಂಬಾ ಪ್ರಯೋಜನ ಇದೆ. ಕರಿಬೇವಿನ ಸೊಪ್ಪು ಏನು ಅಂಶವನ್ನು ಹೊಂದಿದೆ ಅಂತಂದರೆ ವಿಟಮಿನ್ ಸಿ ಮತ್ತು ಕ್ಯಾಲ್ಸಿಯಂ, ಐರನ್, ಇದು ಕಬ್ಬಿಣ ಮತ್ತು ಫೋಲಿಕ್ ಆ್ಯಸಿಡ್ ಅಂಶವನ್ನು ಒಳಗೊಂಡಿದೆ. ಇದರಿಂದ ಗರ್ಭಿಣಿಯರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸಾಮಾನ್ಯವಾಗಿ ರಕ್ತದ ಕೊರತೆಯಿಂದ, ಅನಿಮಿಯದಿಂದ ಕೊರಗ್ತಿರೋಂತಹ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯದು ಕರಿಬೇವಿನ ಸೊಪ್ಪು ಅಂತಲೇ ಹೇಳ್ಬೋದು. ಮತ್ತು ಎರಡನೇದಾಗಿ ಜೀರ್ಣಕ್ರಿಯೆ ಸುಧಾರಿಸುವ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮೂರನೇದಾಗಿ ತಲೆ ಕೂದಲು ಬಿಳಿ ಕೂದಲು ಬರದೇ ಇಲ್ದಿರೋ ಥರ ಮತ್ತು ತಲೆ ಕೂದಲು ಬ್ಲ್ಯಾಕಾಗಿ ಮತ್ತು ಸ್ಮೂತಾಗಿ ಚೆನ್ನಾಗಿರಬೇಕು ಅಂತ ಅಂದರೆ ನಾವು ಇದೇ ಕರ್ಬೇವಿನ ಸೊಪ್ಪನ್ನ ನಾವು ಯೂಸ್ ಮಾಡೋಂಥ ಆಯಲ್ ಜೊತೆ ಸ್ವಲ್ಪ ಕುದಿಸಿ ಅದನ್ನು ನಾವು ತಲೆ ಕೂದಲಿಗೆ ಹಚ್ಚೋದ್ರಿಂದ ತಲೆ ಕೂದಲು ಬ್ಲ್ಯಾಕ್ ಆಗಿರುತ್ತೆ ಮತ್ತು ಜಾಸ್ತಿ ಬಿಳಿ ಕೂದಲು ಬರೋದಕ್ಕೆ ಅವಕಾಶ ಇರಲ್ಲ ಅಂತಲೇ ಹೇಳ್ಬೋದು. ಸೊ ಇದಾದ ನಂತರ ನಾಲ್ಕನೇದು ಬಂದು ನಾವು ವೆಯ್ಟ್ ಲಾಸ್ ಮಾಡ್ತಿದ್ದೀವಿ ಅಂತ ಅಂದರೆ ನಾವು ಕರ್ಬೇವಿನ ಸೊಪ್ಪನ್ನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಅದು ನಮ್ಮ ದೇಹದಲ್ಲಿರೋಂತಹ ಬೊಜ್ಜನ್ನು ಕರಗಿಸುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ತುಂಬಾ ಒಳ್ಳೆಯದು. ಸೊ ಮತ್ತು ನಮಗೆ ಶುಗರ್ ಏನಾದರೂ ಇದ್ದರೆ ನಮಗೆ ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇಷ್ಟೊಂದೆಲ್ಲ ಪ್ರಯೋಜನ ಗೊತ್ತಾದ ಮೇಲೆ ಯಾರು ತಾನೇ ಕರ್ಬೇವಿನ ಸೊಪ್ಪು ತಿನ್ನಲ್ಲ ಹೇಳಿ? ತುಂಬಾ ಒಳ್ಳೆಯದು. ಇದರಿಂದ ಮಿಸ್ ಮಾಡ್ದಲೇ ತಿನ್ನಿ ಅಂತ ಹೇಳ್ತಾ, ಸೊ ಇವಾಗ ನಂದು ಫ್ರೈ ರೆಡಿ ಆಗಿದೆ. ಸೊ ಮಧ್ಯದಲ್ಲಿ ಒಂದು ವಿಡಿಯೋ ಸ್ಕಿಪ್ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ನಾನಿವಾಗ ಫ್ರೈ ಮಾಡ್ಕೊತಿದ್ದೀನಿ. ಸೊ ನೀವು ಕೂಡ ಅಷ್ಟನ್ನು ಹಾಕ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಹಾಕೋತಿದ್ದೀನಿ. ಸೊ ಇದನ್ನು ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಫ್ರೈ ಆದ ನಂತರ ನಾನು ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಇಲ್ಲಿ ಚಿಕನ್ನ ತೊಗೊಂಡಿದ್ದೀನಿ ನಾನೊಂದು ಕಾಲು ಕೆ ಜಿಯಷ್ಟು. ಅದು ಪಾರಂ ಕೋಳಿ ತೊಗೊಂಡಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ ಅಂತಲೇ ಹೇಳ್ತಿದ್ದೀನಲ್ವ, ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ನಾನು ಮೊನ್ನೆ ಮಾಡಿದಾಗ ನನಗಂತೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇಲ್ಲಿ ಫ್ರೈ ಕೂಡ ರೆಡಿಯಾಗಿದೆ ನೋಡಿ. ಇಲ್ಲಿ ಇದು ಇಷ್ಟ ಆದರೆ ಸಾಕು. ಸೊ ಇವಾಗ ನಾವು ಚಿಕನ್ ಇದಕ್ಕೆ ಆ್ಯಡ್ ಮಾಡ್ಕೊಬಿಡೋಣ. ನಾನಿವಾಗ ಚಿಕನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಬಿಡ್ತೀನಿ. ನೋಡಿ, ಇಲ್ಲಿ ನಾನಿವಾಗ ಮಿಕ್ಸ್ ಮಾಡಿಕೊಂಡೆ. ಸೊ ಇದನ್ನು ನಾನು ನೀರು ಹಾಕಬೇಕಾದ್ರೂ ಬೇಯಿಸ್ಕೋಬೋದು, ನೀರು ಹಾಕ್ದಲೇನಾದರೂ ಬೇಯಿಸ್ಕೋಬೋದು. ಸೊ ನಾನು ಇದನ್ನು ಹಾಗೇ ಬೇಯಿಸ್ಕೊತಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ನೀರು ಹಾಕಲಿಲ್ಲ ಅಂದರೆ. ಬಟ್ ಏನಪ್ಪ ಅಂತಂದರೆ ಇದು ಬೇಯೋಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ಅವಾಗವಾಗ ಈ ಥರ ನಾವು ಮಾಡ್ತಾ ಇರಬೇಕು, ಇಲ್ಲ ಅಂತಂದರೆ ಇದು ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪಾರಂ ಕೋಳಿ ಅಲ್ವಾ, ಹಾಗಾಗಿ ಆವಾಗವಾಗ ನೋಡ್ಕೋತೀರಿ. ಸೊ ಇದನ್ನು ಒಂದು ಹಾಫ್ ಆನ್ ಅವರ್ ನಾನು ಬೇಯಿಸ್ಕೊಬಿಡ್ತೀನಿ. ಸೊ ಅದಾದ ನಂತರ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ ಇಲ್ಲಿ ಯಾವ ಥರ ಆಗಿದೆ ಅಂತ. ಸೊ ಅದೇ ನೀರು ಬಿಟ್ಕೊಂಡಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಬರೋದ್ರಿಂದ. ಸೊ ಈ ಥರ ನಮಗೆ ಬೇಯಿಸೋದು ಲೇಟ್ ಆಗುತ್ತೆ ಅನ್ನೋದಾದರೆ ಸೊ ನೀರು ಹಾಕ್ಕೊಂಡು ಬೇಕಾದರೂ ಸ್ವಲ್ಪ ಹೊತ್ತು ಬೇಗನೆ ಆಗುತ್ತೆ, ಬೇಯಿಸ್ಕೋಬೋದು. ಸೊ ನಾನು ಇದಕ್ಕೆ ಯಾವುದೇ ಥರ ಮಸಾಲೆನೇ ಯೂಸ್ ಮಾಡ್ತಿಲ್ಲ. ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೆ ನಾನು. ಆ ಪೌಡರ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆಗೆ ನಾನು ಸ್ವಲ್ಪ ಕಸ್ತೂರಿ ಮೆಂತ್ಯನ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಇಷ್ಟನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ರೈಸ್ ಜೊತೆ ಬೇಕಾದರೂ ನಾವು ತಿನ್ಬೋದು, ಅಥವಾ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಪರೋಟ ಜೊತೆಯೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಇದಕ್ಕೆ ಫೈನಲಿ ಒಂದು ಏಲಕ್ಕಿ, ಒಂದು ಲವಂಗ, ಒಂದೆರಡು ಮೆಣಸನ್ನ ಜಜ್ಜಿ ಹಾಕೋತಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ ಇನ್ನೂ ಫ್ಲೇವರ್ ಅಂತೂ ಲಾಸ್ಟಿಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಈ ಥರ ಬೇಕು ಅಂದರೆ ಟ್ರೈ ಮಾಡ್ಕೊಳ್ಳಿ. ಸೊ ನಾನು ಇದಕ್ಕೆ ಯಾವುದೇ ಥರ ಗರಂ ಮಸಾಲೆ ಐಟಮ್ಸ್ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ನಾನು ಲಾಸ್ಟಿಗೆ ಇಷ್ಟನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿಕೊಂಡೆ. ಸೊ ಸೂಪರಾಗಿದೆ. ತಿಂತಾ ಇದ್ದರೆ ಒನ್ ಮೋರ್ ಒನ್ ಮೋರ್ ಅನ್ನಬೇಕು. ಸೊ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಮರ್ಯಾದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.